ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಭಗವಾನ್ ಶ್ರೀಕೃಷ್ಣನು ಹೇಳಿದ ಪ್ರಕಾರ ನಾವು ನೋಡುವುದಾದರೆ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ತನ್ನಯ ಕರ್ಮಫಲದ ನಿಮಿತ್ತ ಆಯಾ ಜನ್ಮಗಳನ್ನು ಪಡೆದು ಶಿಕ್ಷೆಯನ್ನು ಅನುಭವಿಸಲೇಬೇಕು. ಈ ಶಿಕ್ಷೆ ಅನ್ನೋದು ಯಾವಾಗ ಪೂರ್ತಿಯಾಗುವುದೋ ಆವಾಗ ಈ ಲೋಕದಲ್ಲಿ ಮನುಷ್ಯ ಜನ್ಮ ಅನ್ನುವುದು ಲಭಿಸುತ್ತದೆ. ಆದರೆ ಇದು ನಿಮಗೆ ಗೊತ್ತೇ, ಮನುಷ್ಯನಿಗೆ ಯಾವ ಶಾಪದ ನಿಮಿತ್ತ ನಾಯಿಯ ಜನ್ಮ ಅನ್ನೋದು ಲಭಿಸುತ್ತದೆ? ಇಂತಹ ಕೆಲಸಗಳನ್ನು ಮನುಷ್ಯನಾದವನು ತನ್ನಯ ಜೀವನದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರದು. ಮಾಡಿದ್ದೇ ಆದಲ್ಲಿ ನಾಯಿಯಾಗಿ ಹುಟ್ಟುತ್ತಾನೆ. ಪುರಾಣ ಗ್ರಂಥಗಳ ಪ್ರಕಾರ ನಾವು ನೋಡುವುದಾದರೆ ಈ ಭೂಮಿಯ ಮೇಲೆ ವಾಸ ಮಾಡುವಂತಹ ಪ್ರತಿಯೊಬ್ಬರೂ ಕೂಡ ಅವರ ಕರ್ಮಗಳ ಅನ್ವಯ ಬಗೆ ಬಗೆಯ ಯೋನಿಗಳಲ್ಲಿ ಹುಟ್ಟಿ ಬರುತ್ತಾರೆ. ಇನ್ನು ಧಾರ್ಮಿಕ ಗ್ರಂಥಗಳ ಪ್ರಕಾರ ನಾವು ನೋಡುವುದಾದರೆ ಯಾರೇ ಒಬ್ಬ ಮನುಷ್ಯನು ತನ್ನಯ ಜೀವಿತ ಕಾಲಾವಧಿಯಲ್ಲಿ ಹೆಚ್ಚಾಗಿ ಪಾಪಗಳನ್ನು ಮಾಡುತ್ತಾನೋ ಅಂತಹ ವ್ಯಕ್ತಿಯು ನರಕಕ್ಕೆ ಹೋಗುತ್ತಾನೆ. ಇನ್ನು ವಿಷಯಕ್ಕೆ ಬರೋಣ. ಒಮ್ಮೆ ರಾಧಾದೇವಿಯು ತನ್ನಯ ಸಖಿಯರೊಂದಿಗೆ ಒಂದು ಊರಿನಲ್ಲಿ ವಿಹಾರ ಮಾಡುತ್ತಾ ಇರುವಾಗ ಒಂದು ಮನೆಯ ಮುಂದೆ ದೀನಸ್ಥಿತಿಯಲ್ಲಿರುವ ಒಂದು ನಾಯಿಯನ್ನು ನೋಡುತ್ತಾಳೆ. ಆ ನಾಯಿಯು ಯಾರಾದರೂ ಸರಿ ತನಗೆ ಆಹಾರ ನೀಡುವರಾ, ಒಂದು ವೇಳೆ ನೀಡಿದರೆ ತಿನ್ನೋಣವೆಂದು ಎದುರು ನೋಡುತ್ತಾ ಇರುತ್ತಿತ್ತು. ಅಷ್ಟರಲ್ಲಿಯೇ ಆ ಮನೆಯ ಒಳಗಿನಿಂದ ಒಬ್ಬ ಯುವಕನು ಕೋಲೊಂದನ್ನು ತೆಗೆದುಕೊಂಡು ಆ ನಾಯಿಯ ಹತ್ತಿರ ಬಂದು ಹಿಗ್ಗಾಮುಗ್ಗಿ ಹೊಡೆಯುತ್ತಾ ಒಡೆದು ಒಡೆದು ಓಡಿಸುತ್ತಾನೆ. ಈ ಸನ್ನಿವೇಶವನ್ನು ನೋಡಿದಂತಹ ರಾಧಾದೇವಿಯ ಮನಸ್ಸು ಅನ್ನೋದು ಅಲ್ಲೋಲ ಕಲ್ಲೋಲವಾಯಿತು. ಆವಾಗ ತನ್ನಯ ಸಖಿಯರನ್ನು ಕುರಿತು, ಪ್ರಿಯವಾದ ಸಖಿಯರೇ, ನೀವುಗಳು ಇನ್ನ ಮನೆಗಳಿಗೆ ಹೋಗಿ, ನಾನು ನನ್ನಯ ಪ್ರಿಯವಾದ ಶ್ರೀಕೃಷ್ಣನ ಹತ್ತಿರ ಹೋಗಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳಬೇಕು ಎಂದು ಹೇಳಿ ಅಲ್ಲಿಂದ ನೇರವಾಗಿ ಶ್ರೀಕೃಷ್ಣ ಭಗವಾನನು ಇರುವಂಥ ಸ್ಥಳಕ್ಕೆ ಬಂದಳು. ಆವಾಗ ಶ್ರೀಕೃಷ್ಣ ಭಗವಾನನನ್ನು ಕುರಿತು, ಹೇ ಪ್ರಭು, ನನ್ನಯ ಮನಸ್ಸಿನಲ್ಲಿ ಕೆಲವೊಂದು ಸಂದೇಹಗಳು ಅನ್ನೋವು ಮೂಡಿವೆ. ಆ ಸಂದೇಹಗಳಿಗೆ ನಿಮ್ಮಿಂದ ಸಮಾಧಾನಗಳನ್ನು ಕೇಳಲು ಇಂದು ನಾನು ಬಯಸುತ್ತೇನೆ ಎಂದು ರಾಧಾದೇವಿ ಹೇಳಿದಾಗ ಪುರುಷೋತ್ತಮನಾದಂತಹ ಶ್ರೀಕೃಷ್ಣ ಭಗವಾನನು, ಪ್ರಿಯ ರಾಧೆ, ನಿನ್ನಯ ಮನಸ್ಸಿನಲ್ಲಿ ಅಂತಹ ಸಂದೇಹಗಳು ಅನ್ನೋವು ಏನಿವೆ, ಅವನ್ನು ಒಂದೊಂದಾಗಿ ತಿಳಿಸು, ಅದಕ್ಕೆ ತಕ್ಕ ಸಮಾಧಾನವನ್ನು ನಾನು ಹೇಳುವೆ ಎಂದು ಶ್ರೀಕೃಷ್ಣ ಭಗವಾನನು ಹೇಳಿದಾಗ ರಾಧಾದೇವಿಯು, ಹೇ ಪ್ರಭು, ಯಾವ ಪಾಪಕರ್ಮದ ನಿಮಿತ್ತ ಮನುಷ್ಯನಾದವನು ನಾಯಿಯಾಗಿ ಹುಟ್ಟುತ್ತಾನೆ, ಹಾಗೆಯೇ ಎಂತಹ ಕರ್ಮಗಳನ್ನು ಮಾಡುವುದರಿಂದ ಈ ನಾಯಿಯ ಜನ್ಮ ಅನ್ನೋದು ಲಭಿಸುತ್ತದೆ ಎಂದು ಕೇಳಿದಾಗ ಶ್ರೀಕೃಷ್ಣ ಭಗವಾನನು ಈ ರೀತಿ ಹೇಳುತ್ತಾನೆ. ಪ್ರಿಯೆ ರಾಧೆ, ನೀನು ಕೇಳಿದಂತಹ ಸಂದೇಹಗಳಿಗೆ ನಾನು ಒಂದು ಕಥೆಯ ರೂಪದಲ್ಲಿ ಸಮಾಧಾನವನ್ನು ಹೇಳುತ್ತೇನೆ, ಕೇಳು ಎಂದನು. ಆವಾಗ ರಾಧಾದೇವಿಯು, ಹೇ ಮಾಧವ, ನೀನು ಹೇಳುವಂಥ ಕಥೆಯನ್ನು ನಾನು ಶ್ರದ್ಧೆಯನ್ನಿಟ್ಟು ಕೇಳುವೆ ಎಂದಳು. ಆವಾಗ ಶ್ರೀಕೃಷ್ಣ ಭಗವಾನನು ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ತ್ರೇತಾಯುಗದಲ್ಲಿ ರಾಮನು ಸೀತಾ ಲಕ್ಷ್ಮಣ ಸಮೇತ ಹದಿನಾಲ್ಕು ವರ್ಷ ವನವಾಸವನ್ನು ಮುಗಿಸಿ ಬಂದ ಬಳಿಕ ಶ್ರೀರಾಮಚಂದ್ರನಿಗೆ ಅಯೋಧ್ಯೆಯ ರಾಜನಾಗಿ ಪಟ್ಟಾಭಿಷೇಕವಾಯಿತು. ಭರತನನ್ನು ಯುವರಾಜನನ್ನಾಗಿಯೂ ಲಕ್ಷ್ಮಣನನ್ನು ಪ್ರಜೆಗಳ ಸಮಸ್ಯೆಗಳಿಗೆ ಪರಿಹಾರ ಮಾಡುವ ಜವಾಬ್ದಾರಿಯನ್ನು ವಹಿಸಿಕೊಡಲಾಯಿತು. ಲಕ್ಷ್ಮಣನ ಜವಾಬ್ದಾರಿ ಬಹಳ ಮುಖ್ಯವಾದದ್ದು. ಅದನ್ನು ಯಶಸ್ವಿಯಾಗಿ ಮಾಡಿ ರಾಮರಾಜ್ಯವಾಗಲು ಲಕ್ಷ್ಮಣನ ಪಾತ್ರ ಅನ್ನೋದು ಇಲ್ಲಿ ಬಹಳ ಮುಖ್ಯವಾಯಿತು. ಒಂದು ದಿನ ಅರಮನೆಯಲ್ಲಿ ಸಭೆ ಅನ್ನೋದು ನಡೆಯುತ್ತಿತ್ತು. ಒಂದು ನಾಯಿಯು ಅರಮನೆಯ ದ್ವಾರದ ಬಳಿ ಬಂದು ತನ್ನ ಮುಂದಿನ ಎರಡೂ ಕಾಲುಗಳನ್ನು ಎತ್ತಿ ಓಹೋ ಅಂತ ಜೋರಾಗಿ ಕೂಗುತ್ತಿತ್ತು. ಅದರ ಕೂಗು ಅರಮನೆ ಸಭೆಗೆ ಕೇಳಿಸಿತು. ಲಕ್ಷ್ಮಣ ಹೊರಗೆ ಬಂದು, ಯಾಕೆ ನೀನು ಗೋಳಾಡುತ್ತಾ ಇದ್ದೆ, ನಿಂಗೇನು ಆಗಿದೆ ಎಂದು ಕೇಳಿದ.
ಅದು ನಾಯಿನೇ ಆದರೂ ಸಹ ಅದರ ಬಿಗಿ ಅದು ಬಿಡಲಿಲ್ಲ. ನಾನು ನಿನಗೆ ಏನೂ ಹೇಳೋಲ್ಲ, ರಾಮನ ಹತ್ತಿರಾನೇ ಹೇಳ್ತೀನಿ ಅಂತ ಹೇಳ್ತು. ಅದಕ್ಕೆ ಲಕ್ಷ್ಮಣ, ನನ್ನ ಹತ್ತಿರ ಹೇಳು, ನೀನು ಏನು ಹೆದರಬೇಡ, ನಾನು ಎಲ್ಲ ಸರಿ ಮಾಡುತ್ತೇನೆ ಅಂತ ಹೇಳಿದ. ಆವಾಗ ನಾಯಿಯು ಆಗಲ್ಲ ಆಗಲ್ಲ, ನನಗೆ ರಾಮನೇ ಬೇಕು ಅಂತ ಹಠ ಹಿಡಿಯಿತು. ಲಕ್ಷ್ಮಣ ಒಳಗೆ ಹೋಗಿ ರಾಮನಿಗೆ ತಿಳಿಸಲು ಶ್ರೀರಾಮಚಂದ್ರ ಪ್ರಭುವು ಆ ನಾಯಿಯನ್ನು ಒಳಗಡೆ ಕಳಿಸು ಎಂದು ಲಕ್ಷ್ಮಣನಿಗೆ ಹೇಳಿದ. ನಾಯಿ ತಾನಾಗಿ ಅರಮನೆಯ ಸಭೆಗೆ ಬಂದು ಬಂದಿದ್ದೇ ಮೇಲೆ ಹೋಗಿ ರಾಮನಿಗೆ ನಮಸ್ಕಾರ ಮಾಡಿ ಕೆಳಗೆ ಬಂದು ನಿಂತಿತು. ಅದು ರಾಮರಾಜ್ಯದ ನಾಯಿ. ಅದಕ್ಕೆ ಶಿಷ್ಟಾಚಾರ ಗೊತ್ತಿತ್ತು. ರಾಮನು ನಿನ್ನ ಸಮಸ್ಯೆ ಏನು, ಭಯವಿಲ್ಲದೆ ಹೇಳು ಎಂದಾಗ ಅದಕ್ಕೆ ನಾಯಿಯು, ರಾಮ, ನೀನು ದಯಾಪರ, ಕರುಣಾಮಯಿ, ಇದೊಂದು ನಾಯಿ ಮುಂಡೇದು ಅಂತ ನಿರ್ಲಕ್ಷಿಸದೆ ಹಾಗೂ ತಮಾಷೆಯಾಗಿ ತೆಗೆದುಕೊಳ್ಳದೆ ಸರಿಯಾಗಿ ಗಮನಿಸಿ ನನಗೆ ನ್ಯಾಯ ಒದಗಿಸು ಅಂತ ಬೇಡಿತು. ರಾಮನು ಭರವಸೆ ಕೊಟ್ಟ ಮೇಲೆ, ನೋಡು ರಾಮ, ನಾನು ಯಾವ ತಪ್ಪನ್ನು ಮಾಡಿರಲಿಲ್ಲ. ದೇವಸ್ಥಾನದ ಮುಂದೆ ಮಲಗಿದ್ದೆ. ಅಲ್ಲಿಗೆ ಬಂದ ಸರ್ವಸಿದ್ಧಿ ಎಂಬ ಕೆಂಪು ಸನ್ಯಾಸಿ ನನ್ನನ್ನು ಕೋಲಿನಿಂದ ಹಣೆಗೆ ರಕ್ತ ಬರುವಂತೆ ಹೊಡೆದಿದ್ದಾನೆ. ಯಾಕೆ ಅಂತ ನನಗೂ ಕೂಡ ಗೊತ್ತಿಲ್ಲ. ರಾಮ, ನಿನ್ನ ರಾಜ್ಯದಲ್ಲಿ ನಿರಪರಾಧಿಗಳಿಗೆ ಅನ್ಯಾಯವಾಗಲು ನೀನು ಬಿಡಬಾರದು. ನನಗೆ ನ್ಯಾಯ ಕೊಡು ಎಂದಿತು. ಶ್ರೀರಾಮನು ಸರ್ವಸಿದ್ಧಿ ಸನ್ಯಾಸಿಯನ್ನು ಕರೆದು ಕೇಳಿದ. ಅವನು ನಾಯಿಗೆ ಹೊಡೆದ ಎಂಬುದನ್ನು ಒಪ್ಪಿಕೊಂಡ. ಇಂತಹ ಒಂದು ವಿಚಿತ್ರವಾದ ಅಪರಾಧ ಇರುವುದು ಇದೇ ಮೊದಲು. ಇದಕ್ಕೇನು ಶಿಕ್ಷೆ ಎಂದುಕೊಂಡ ರಾಮನು, ಇವನಿಗೆ ಯಾವ ಶಿಕ್ಷೆ ಕೊಡಲಿ ನೀನೇ ಹೇಳು ಎಂದು ನಾಯಿಯನ್ನೇ ಕೇಳಿದ. ನಾಯಿ ಹೇಳಿತು, ಪ್ರಜಾಪರಿಪಾಲಕ ರಾಮ, ನನ್ನ ಹತ್ತಿರ ಒಂದು ಉಪಾಯ ಅನ್ನೋದು ಇದೆ. ಎಂತಹ ಶಿಕ್ಷೆ ಕೊಡಬೇಕು ಎಂದರೆ, ಇಲ್ಲೇ ಹತ್ತಿರದಲ್ಲಿ ಕಾಲಂಜರಗಿರಿ ಎನ್ನುವ ಪ್ರಸಿದ್ಧವಾದ ದೇವಸ್ಥಾನವಿದೆ. ಅಲ್ಲಿನ ಧರ್ಮಾಧಿಕಾರಿಯಾಗಿ ಇವನನ್ನು ನೇಮಿಸಬೇಕು ಎಂದಿತು. ಈ ತೀರ್ಪನ್ನು ಕೇಳಿದ ಸಭಿಕರೆಲ್ಲರಿಗೂ ಕೂಡ ತುಂಬ ಆಶ್ಚರ್ಯವಾಯಿತು.
ತಪ್ಪು ಮಾಡಿದವನಿಗೆ ಧರ್ಮದರ್ಶಕ ಸ್ಥಾನವೇ ಎಂದುಕೊಂಡರೆ ರಾಮ ಮರು ಮಾತನಾಡದೆ ನಾಯಿ ಹೇಳಿದಂತೆ ಸರ್ವಸಿದ್ಧಿ ಸನ್ಯಾಸಿಗೆ ಧರ್ಮಾಧಿಕಾರಿ ಪಟ್ಟವನ್ನು ಕೊಟ್ಟು ಗೌರವದಿಂದ ಆನೆಯ ಮೇಲೆ ಕೂರಿಸಿ ಕಾಲಿಂಜರ್ ಮಠಕ್ಕೆ ಕಳುಹಿಸಿದ. ಸರ್ವಸಿದ್ಧಿ ಸನ್ಯಾಸಿ ಇದರಿಂದ ಖುಷಿಯಾಗಿ ಒಳಗೊಳಗೆ ಸಂತೋಷಗೊಂಡು ಮಠಕ್ಕೆ ಹೋದನು. ಆಮೇಲೆ ಸಭಿಕರ ಕುತೂಹಲಕ್ಕೆ ನಿನಗೆ ಹೊಡೆದ ಆ ಸನ್ಯಾಸಿಗೆ ಗೌರವದ ಧರ್ಮಾಧಿಕಾರಿಯಾಗುವಂತಹ ಶಿಕ್ಷೆ ಕೊಟ್ಟ ಹಿಂದಿನ ಕಾರಣವನ್ನು ಕೇಳುತ್ತಾನೆ. ಆವಾಗ ನಾಯಿ ಈ ರೀತಿ ಹೇಳಿತು, ಹಿಂದಿನ ಜನ್ಮದಲ್ಲಿ ಈ ಮಠಕ್ಕೆ ನಾನೇ ಮುಖ್ಯ ಮಹಂತನಾಗಿದ್ದೆ. ಇದರಿಂದಾಗಿಯೇ ನನಗೆ ನಾಯಿ ಜನ್ಮ ಬಂದಿದೆ ಎಂದಾಗ ರಾಮ ಆಶ್ಚರ್ಯದಿಂದ ಯಾಕೆ ಎಂದು ಕೇಳಿದ. ಅದಕ್ಕೆ ನಾಯಿ, ನನ್ನ ಮತ್ತು ಜನರ ಆಧ್ಯಾತ್ಮಿಕ ಕಲ್ಯಾಣವನ್ನು ಉದ್ದೇಶವಾಗಿಟ್ಟುಕೊಂಡು ನನ್ನನ್ನು ಕಾಲಿಂಜರ್ ಮಠದ ಧರ್ಮಾಧಿಕಾರಿಯಾಗಿ ಮಾಡಿದ್ದರು. ನಾನೂ ಸಹ ಒಳ್ಳೆಯ ಉದ್ದೇಶಕ್ಕೆ ಧರ್ಮಾಧಿಕಾರಿಯಾದೆ ಮತ್ತು ಮಠದ ಅಭಿವೃದ್ಧಿಗೆ ಜನಗಳು ಸಂತೋಷವಾಗಿರಲು ಶ್ರಮವಹಿಸಿ ಕೆಲಸ ಮಾಡಿದೆ. ಇದನ್ನೆಲ್ಲ ನೋಡಿದ ಜನ ನನ್ನನ್ನು ತಮ್ಮ ಗುರುವೆಂದು ತಿಳಿದು ಅದೆಷ್ಟು ಮರ್ಯಾದೆ ಕೊಡುತ್ತಿದ್ದರು ಎಂದರೆ ನಾನು ಹೇಳಿದ್ದೇ ವೇದವಾಕ್ಯವಾಯಿತು, ನಾನು ಮಾಡಿದ್ದೇ ಶಾಸನವಾಯಿತು. ನಾನೇನೂ ಅಂಥ ಘನಂದಾರಿ ಕೆಲಸ ಮಾಡಿಲ್ಲವೆಂದುಕೊಂಡರು. ಜನ ಮಾತ್ರ ನಾನು ಹೇಳಿದ್ದನ್ನೇ ಕೇಳತೊಡಗಿದರು. ಇದರಿಂದ ನನ್ನ ಮನಸ್ಸು ಅನ್ನೋದು ವಿಚಲಿತವಾಯಿತು. ನಂತರದ ದಿನಗಳಲ್ಲಿ ನಾನು ಅಹಂಕಾರದಿಂದ ಮೆರೆದೆ. ನಾನು ಸರ್ವಶ್ರೇಷ್ಠ ವ್ಯಕ್ತಿಯೆಂದು ಬೀಗಿದೆ. ನನ್ನ ಅವಶ್ಯಕತೆಗೆ ಅನುಕೂಲವಾಗುವಂತೆ ಏನೇನು ಬೇಕೋ ಎಲ್ಲವನ್ನೂ ಕೂಡ ಜನಗಳಿಂದ ಕೇಳಿ ನಾನು ಪಡೆದುಕೊಂಡೆ. ದಿನೇ ದಿನೇ ಹೆಚ್ಚಾಗುತ್ತಿರುವ ಹೆಸರು, ಕೀರ್ತಿ, ಅಧಿಕಾರ ನನ್ನನ್ನು ಮತಿಭ್ರಷ್ಟನನ್ನಾಗಿ ಮಾಡಿತು. ತಪ್ಪು ಮಾಡುತ್ತಿದ್ದೇನೆ ಎಂದು ಗೊತ್ತಿದ್ದರೂ ಕೂಡ ಮಠದ ದೊಡ್ಡ ಮಹಾಂತನ ಸೋಗು ಹಾಕಿಕೊಂಡು ಓಡಾಡುತ್ತಿದ್ದೆ. ನನ್ನ ನೈತಿಕತೆ ಅನ್ನೋದು ಕಾಲಕಸವಾಯಿತು. ದರ್ಪ, ಅಧಿಕಾರ, ಗೌರವ ಮತ್ತು ಅಹಂಕಾರದಲ್ಲಿ ಮುಳುಗಿ ದೂರ ಬಹುದೂರವಾಗಿ ಸಾಗಿ ಕೆಸರಿನ ಹೊಂಡದಲ್ಲಿ ಮುಳುಗಿಬಿಟ್ಟೆ. ಆದರೆ ಮತ್ತೆಂದೂ ಮೇಲೆ ಏಳಲು ಹಾಗೂ ಬರಲು ಆಗಲಿಲ್ಲ.
ಹೋದ ಜನ್ಮದಲ್ಲಿ ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತವಾಗಿ ಈ ಜನ್ಮದಲ್ಲಿ ನಾಯಿಯಾಗಿ ಜನ್ಮ ತಾಳಿ ಶಿಕ್ಷೆಯನ್ನು ಅನುಭವಿಸುತ್ತಿದ್ದೇನೆ. ಈಗ ನನಗೆ ಹೊಡೆದ ಈ ಸರ್ವಸಿದ್ಧಿ ಸನ್ಯಾಸಿಯು ಕೂಡ ಈ ಜನ್ಮದಲ್ಲಿ ಧರ್ಮಾಧಿಕಾರಿಯಾಗಿ ಮೆರೆಯಲಿ, ಮುಂದಿನ ಜನ್ಮದಲ್ಲಿ ನನ್ನ ಹಾಗೆ ನಾಯಿಯಾಗಿ ಹುಟ್ಟಿ ಶಿಕ್ಷೆ ಅನುಭವಿಸಲಿ ಎಂದಿತು. ರಾಮನು, ನೀನು ಅದು ಹೇಗೆ ಹೇಳುತ್ತೀ? ಅವನು ಒಳ್ಳೆಯ ಕೆಲಸ ಮಾಡಬಹುದಲ್ಲವೇ ಎಂದಾಗ, ಸಾಧ್ಯವೇ ಇಲ್ಲ. ಅಧಿಕಾರ ಬರುವವರೆಗೂ ಹಾಗೆ. ಅಧಿಕಾರ ಬಂದ ಮೇಲೆ ಆಮೇಲೆ ನೆತ್ತಿಗೇರುತ್ತದೆ. ಇದರಿಂದ ಯಾರೂ ಹೊರತಾಗಿರಲು ಸಾಧ್ಯವಿಲ್ಲ ಎಂದಿತು. ನಾಯಿಯ ಬುದ್ಧಿವಂತಿಕೆಯ ಮಾತು ಕೇಳಿ ಶ್ರೀರಾಮನು ಹಾಗೂ ಸಭಿಕರು ಜೋರಾಗಿ ನಕ್ಕರು. ಈ ರೀತಿಯಾಗಿ ಶ್ರೀಕೃಷ್ಣ ಭಗವಾನನು ರಾಧಾದೇವಿಗೆ ಹೇಳಿದರು. ಈ ಕಥೆಯ ಪ್ರಕಾರ ನಾವು ನೋಡುವುದಾದರೆ, ಯಾರೇ ಒಬ್ಬ ವ್ಯಕ್ತಿಯಾಗಿರಲಿ, ತಿಳಿದು ಅಥವಾ ತಿಳಿಯದೆ ತನಗೆ ಇರುವ ಅಧಿಕಾರದ ದುರುಪಯೋಗದಿಂದ ಇತರೆ ಜೀವಿಗಳನ್ನು ಹಾಗೂ ಪ್ರಾಣಿಗಳನ್ನು ಹಿಂಸೆ ಮಾಡುವುದಾಗಲಿ, ಇಲ್ಲವೇ ಹೊಡೆಯುವುದಾಗಲಿ, ಅಥವಾ ಹಿಂಸಾಕೃತ ಚಟುವಟಿಕೆಗಳಲ್ಲಿ ತೊಡಗುವುದಾಗಲಿ ಮಾಡುವ ಮೂಲಕ ಇನ್ನೊಬ್ಬರಿಗೆ ಚಿತ್ರಹಿಂಸೆ ನೀಡುವುದಾಗಲಿ ಮಾಡಿದ್ದೇ ಆದಲ್ಲಿ ಅಂತಹ ವ್ಯಕ್ತಿಗಳಿಗೆ ಮರುಜನ್ಮದಲ್ಲಿ ನಾಯಿಯ ಜನ್ಮ ಅನ್ನುವುದು ಬರುತ್ತದೆ ಅಂತ ಈ ಕತೆ ಕೇಳಿದರೆ ಸ್ಪಷ್ಟವಾಗಿ ನಮಗೂ ಕೂಡ ಅರ್ಥವಾಗುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.